ಇದು
ಅಲ್ಲ, ಕೇಸ್ಗಿಂತಲೂ ಪ್ರವಾಸಿಗರಿಗೆ ಸೂಚನೆಗಳು, ಪೊಲೀಸ್
ಹಾ
ಸೂಚನೆಗಳು ಸರಿಯಲ್ಲ.
ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಸೂಚನೆ.
ಎಲ್ರಿಗೂ ತಿಳಿದ ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಒಂದು ಆ, ಪ್ರವಾಸಿಗರಿಗೆ ಬಹಳ ಅಚ್ಚುಮೆಚ್ಚಿನ ಒಂದು ಜಿಲ್ಲೆಯಾಗಿದೆ. ಈ ಜಿಲ್ಲೆಯಲ್ಲಿ ಆ, ಸುಮಾರು ಪ್ರವಾಸಿ ತಾಣಗಳಿದಾವೆ. ಈಗ ನಾವು ನಾವೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಸರ್ವೆ ಮಾಡಿಬಿಟ್ಟು ಐಡೆಂಟಿಫೈ ಮಾಡಿದ ಪ್ರಕಾರ ಸುಮಾರು ಇಪ್ಪತ್ತೆಂಟು ಮೇಜರ್ ಟೂರಿಸ್ಟ್ ಪ್ಲೇಸಸ್ಗಳು ಇದ್ದಾವೆ. ಸೊ ಆ ಇಪ್ಪತ್ತೆಂಟು ಮೇಜರ್ ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಸಂಬಂಧಪಟ್ಟ ಇಲಾಖೆ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆ, ಮತ್ತೆ ಟೂರಿಸಂ ಡಿಪಾರ್ಟ್ಮೆಂಟ್ ಇರ್ಬೋದು, ಅಲ್ಲಿಂದ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರಿಗೆ ಡಿ ಸಿ ಅವರಿಂದ ಒಂದು ನಿರ್ದೇಶನವನ್ನ ಕೊಡಿಸಿದೀವಿ. ಅದರಲ್ಲಿ ವಿಶೇಷವಾಗಿ ಎಲ್ಲಾ ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅನ್ನು ಅಳವಡಿಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಪಬ್ಲಿಕ್ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅಳವಡಿಸೋದ್ರಿಂದ ಏನಾಗುತ್ತೆ, ಅಲ್ಲಿ ಇರ್ತಕ್ಕಂಥ ಜನಕ್ಕೆ ಯಾರು ಬರ್ತಾರೆ ಪ್ರವಾಸಿಗರು, ಅವರಿಗೆ ಸಲಹೆ ಸೂಚನೆಗಳನ್ನ ಕೊಡ್ಲಿಕ್ಕೆ, ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಒಂದು ಆ, ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಒಂದು ಅಲ್ಲಿ ನಿರ್- ಏನು ಇನ್ಸ್ಟ್ರಕ್ಷನ್ ಬೋರ್ಡ್, ಒಂದು ಕಾಷನರಿ ಬೋರ್ಡ್, ಏನ್ ಮಾಡಬೇಕು ಏನ್ ಮಾಡಬಾರ್ದು, ಡೂಸ್ ಅಂಡ್ ಡೋಂಟ್ಸ್ ಬೋರ್ಡ್, ಟೂರಿಸ್ಟ್ಗಳು ಅಲ್ಲಿ ಯಾವ ತರ ನಡ್ಕೋಬೇಕು ಅಂತಕ್ಕಂಥದ್ದು ಒಂದು ಬೋರ್ಡ್, ನಾಮಫಲಕ. ಎರಡ್ ಮೂರನೇದು ಸಿ ಸಿ ಕ್ಯಾಮ್ರಾ, ಅಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಆಗ್ಬೇಕು ಅಂತಕ್ಕಂಥದ್ದು. ನಾಲ್ಕನೇದು ಅಲ್ಲಿ ಸಪರೇಟ್ ಆಗಿ ಅಂತ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಒಂದು ಸಪರೇಟ್ ಆಗಿ ಪಾರ್ಕಿಂಗ್ ಪ್ಲೇಸ್, ಅಡ್ಡಾದಿಡ್ಡಿ ಗಾಡಿಗಳನ್ನು ನಿಲ್ಲಿಸೋದ್ರಿಂದ ಬೇರೆದವರಿಗೆ ಸಮಸ್ಯೆ ಆಗ್ತಕ್ಕಂಥದ್ದು ಅದೆಲ್ಲ ಇದೆ. ಸೊ ಇನ್ನು ಬಹಳ ಮುಖ್ಯವಾಗಿ ಇನ್ನೊಂದು ಮೇಜರ್ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಪ್ರವಾಸಿ ಮಿತ್ರರನ್ನ ನಿಯೋಜನೆ ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ದೀವಿ. ಸೊ ಅದೇ ತರ ಎಲ್ಲ ಡಿಪಾರ್ಟ್ಮೆಂಟ್ದವರು ಸ್ಪಂದಿಸ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ಯೋಜನೆಗಳನ್ನ ನಾವು ಆ, ಮಾಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಇತ್ತೀಚೆಗೆ ನಮ್ಮ ಜಿಲ್ಲೆಗೆ, ಅದರಲ್ಲಿ ವಿಶೇಷವಾಗಿ ಬಣಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ದೇವರ ಮನೆ ಇರ್ಬೋದು, ಚಾರ್ಮಾಡಿ ಘಾಟ್ ಇರ್ಬೋದು, ಗೋಣಿಬೀಡು ವ್ಯಾಪ್ತಿಯಲ್ಲಿರ್ತಕ್ಕಂಥ ಎತ್ತಿನ ಭುಜ ಇರ್ಬೋದು, ಮತ್ತೆ ಇನ್ನಿತರ ಪ್ರವಾಸಿ ತಾಣಗಳಿರ್ಬೋದು, ನಮ್ಮ ರೂರಲ್ ಪೊಲೀಸ್ ಠಾಣೆಯ ಲಿಮಿಟ್ಸ್ ಅಲ್ಲಿ ಇರ್ತಕ್ಕಂಥ ಆ ನಮ್ದು ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ಮಾಣಿಕ್ಯಧಾರ, ಆ, ಜರಿ ಪ್ಲೇಸು, ಮತ್ತೆ ಕೆಮ್ಮಣ್ಣುಗುಂಡಿ, ಮತ್ತೆ ಇನ್ನೇ ಹಾಗೆ ಕುದುರೆಮುಖ, ಮತ್ತೆ ಕಳಸಾ ಭಾಗದಲ್ಲಿ, ಶೃಂಗೇರಿ ಭಾಗದಲ್ಲಿ ಇರ್ತಕ್ಕಂಥ ಆ, ಕೆಲವೊಂದು ಟೂರಿಸ್ಟ್ ಪ್ಲೇಸಸ್ಗಳು, ಮತ್ತೆ ನಮ್ಮ ಮಲಂದೂರಲ್ಲಿ ಇರ್ತಕ್ಕಂಥ ಕೆಲವೊಂದು ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಸುಮಾರು ಜನ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ಹೆಚ್ಚಿನ ಒಂದು ಆ, ಒಂದು ಪ್ರಮಾಣ ಇದೆ ಟೂರಿಸ್ಟ್ಗಳದ್ದು ಬರ್ತಾ ಇರೋದು. ನಾವು ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಇವನ್ ಮೀಡಿಯಾದಲ್ಲಿ ನೋಡಿದ ಪ್ರಕಾರ ಈ ಟೂರಿಸ್ಟ್ಗಳು ಅಲ್ಲಿ ಬಂದ ಬಂದಿರತಕ್ಕಂಥ ಕೆಲವೊಬ್ರು ಟೂರಿಸ್ಟ್ಗಳು ಆ, ಬೇಜವಾಬ್ದಾರಿಯಿಂದ ನಡೆದುಕೊಳ್ಳೋದ್ರಿಂದ ಇತರೆ ಟೂರಿಸ್ಟ್ಗಳಿಗೆ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಆದ್ರಿಂದ ಪೊಲೀಸ್ ಇಲಾಖೆಯಿಂದ ಬಹಳ ಕಟ್ಟುನಿಟ್ಟಾದ ಒಂದು ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ತರ ಮೇಜರ್ ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಕಡ್ಡಾಯವಾಗಿ ಅಲ್ಲಿ ನಾವು ಪೊಲೀಸ್ ಡಿಪ್ಲಾಯ್ಮೆಂಟ್ ಅನ್ನ ಮಾಡಿ ಅಲ್ಲಿ ಯಾರಾದರೂ ಅಸಭ್ಯವಾಗಿ ನಡೆದುಕೊಂಡ್ರೆ, ಪಬ್ಲಿಕ್ಕಿಗೆ ನ್ಯೂಸನ್ಸ್ ಮಾಡಿದ್ರೆ, ಇನ್ಕನ್ವೀನಿಯನ್ಸ್ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತ್ಯ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು. ಎರಡನೇದು, ಅಂತಹ ಪ್ಲೇಸಸ್ ಅಲ್ಲಿ ಯಾರಾದರೂ ಕುಡಿದು ಬಿಟ್ಟು ಅಲ್ಲಿ ಬೇರೆದವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಅಥವಾ ಒಂಥರ ಪಬ್ಲಿಕ್ ನ್ಯೂಸನ್ಸ್ ಮಾಡ್ತಕ್ಕಂಥದ್ದು, ಆ ತರದ್ದು ಮಾಡಿದ್ರೆ ಅಂಥವ್ರ ಮೇಲೆ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು. ಮೂರನೇದು, ಅಡ್ಡಾದಿಡ್ಡಿಯಾಗಿ ವೆಹಿಕಲ್ಗಳನ್ನ ಪಾರ್ಕ್ ಮಾಡಿ ಬೇರೆದವರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ತೊಂದರೆ ಮಾಡ್ತಕ್ಕಂಥವ್ರು, ಮತ್ತೆ ಡೇಂಜರಸ್ ಪ್ಲೇಸ್ ಅಲ್ಲಿ ಹೋಗ್ಬಿಟ್ಟು ಸೆಲ್ಫಿಯನ್ನ ತೆಗೆದುಕೊಳ್ತಕ್ಕಂಥದ್ದು, ಮತ್ತೆ ಅಲ್ಲಿ ಯಾವ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳು ಇರ್ತಾರೆ ಅವರ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ನೀಡತಕ್ಕಂಥ ನಿರ್ದೇಶನಗಳನ್ನ ಮೀರಿ ಅಲ್ಲಿ ಅವರು ಬಿಹೇವ್ ಮಾಡ್ತಕ್ಕಂಥದ್ದು, ಈ ತರದ್ದು ಅವರೇನಾದ್ರೂ ಇಂತಹ ಒಂದು ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆದ್ರೆ ಅವ್ರ ಮೇಲೆ ನಾವು ಕೆ ಪಿ ಆಕ್ಟ್ ಅಡಿಯಲ್ಲಿ ಮತ್ತೆ ನಮ್ಮ ಕೋಟ್ಪಾ ಆಕ್ಟ್ ಅಡಿಯಲ್ಲಿ ಹಾಗೆ ಎಕ್ಸೈಸ್ ಆಕ್ಟ್ ಅಡಿಯಲ್ಲಿ ಮತ್ತೆ ಇನ್ನಿತರೆ ಕಾನೂನುಗಳ ವ್ಯಾಪ್ತಿಯಲ್ಲಿ ಅವ್ರ ಮೇಲೆ ಪ್ರಕರಣಗಳನ್ನ ದಾಖಲಿಸಿಬಿಟ್ಟು ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ನಾವು ಈಗ ಆಲ್ರೆಡಿ ಸೂಚನೆ ನೀಡಿದ್ದೀವಿ. ಈಗ ಆಲ್ರೆಡಿ ಇಲ್ಲಿವರೆಗೆ ಮೂವತ್ತು ಪ್ರಕರಣಗಳನ್ನ ನಾವು ದಾಖಲಿಸಿದ್ದೀವಿ. ಆ ಮೂವತ್ತು ಪ್ರಕರಣಗಳಲ್ಲಿ ಮೂವತ್ತೆಂಟು ಜನರ ಮೇಲೆ ಆ, ನಾವು ಪ್ರಕರಣ ದಾಖಲಿಸಿಬಿಟ್ಟು ಅವರಿಗೆ ದಂಡವನ್ನು ವಿಧಿಸ್ತಕ್ಕಂಥದ್ದು ಒಂದು ಕೆಲಸ ಆಗಿದೆ. ಅದರಲ್ಲಿ ಒಂದು ಪ್ರಕರಣ ಕೆಮ್ಮನಗುಂಡಿ ಹತ್ರ ಒಂದು ನೆಲಮಂಗಲದಿಂದ ಬಂದಿರತಕ್ಕಂಥ ಟೂರಿಸ್ಟ್ಗಳು ಪಬ್ಲಿಕ್ ನ್ಯೂಸನ್ಸ್ ಅನ್ನ ಮಾಡಿ ಕುಡಿದ್ಬಿಟ್ಟು ಗಾಡಿಯನ್ನ ಓಡಿಸ್ತಕ್ಕಂಥದ್ದು, ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಅನ್ನು ಮಾಡ್ತಕ್ಕಂಥದ್ದು, ಮತ್ತೆ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಮಿಸ್ಬಿಹೇವ್ ಮಾಡ್ತಕ್ಕಂಥ ಇದ್ರ ಮೇಲೆ ಅವ್ರ ಮೇಲೆ ಒಂದು ಎಫ್ ಐ ಆರ್ ಅನ್ನ ರಿಜಿಸ್ಟರ್ ಮಾಡಿ ನಾಲ್ಕು ಜನನ ಅರೆಸ್ಟ್ ಮಾಡ್ತಕ್ಕಂಥದ್ದು ಮತ್ತೆ ಆ ಕಾರನ್ನ ಸೀಸ್ ಮಾಡ್ತಕ್ಕಂಥದ್ದು ಕೆಲಸವು ನಿನ್ನೆ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಈ ತರ ಯಾರು ಪಬ್ ನಮ್ಮ ಟೂರಿಸ್ಟ್ಗಳಿದ್ದಾರೆ ಅದರ ಅಥವಾ ಪಬ್ಲಿಕ್ ಯಾರಾದ್ರೂ ಪಬ್ ನಮ್ಮ ಟೂರಿಸ್ಟ್ಗಳಿದ್ದಾರೆ ಅದರ ಅಥವಾ ಪಬ್ಲಿಕ್ ಯಾರಾದ್ರೂ ಈ ತರ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಈ ತರ ಜವಾಬ್ದಾರಿ ಅಲ್ಲದೆ ಬೇಜವಾಬ್ದಾರಿತನದಿಂದ ನಡ್ಕೊಳ್ಳೋದು, ಇಲ್ಲಿಗಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗೋದು, ಆ ತರದ್ ಏನಾದ್ರು ಆದ್ರೆ ಖಂಡಿತವಾಗಿ ನಾವು ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತೇವೆ. ಅದ್ರ ಜೊತೆಗೆ ನಾವು ಎಲ್ಲ ಟೂರಿಸ್ಟ್ಗಳಿಗೆ ನಾವು ಮನವಿ ಮಾಡ್ಕೋತೇವೆ, ಯಾರು ಬರ್ತಾರೆ ಅವರು ಬಹಳ ಜವಾಬ್ದಾರಿಯನ್ನು ನಡ್ಕೊಳ್ಬೇಕು. ಪ್ರಕೃತಿ ಏನಿದೆ ಅದಕ್ಕೆ ಅವರು ಪ್ರಕೃತಿ ನಿಯಮಗಳಿಗೆ ಅವರು ತಲೆಬಾಗ್ಬೇಕು. ಅಲ್ಲಿ ಯಾವುದೇ ತರದ್ದು ಪ್ಲಾಸ್ಟಿಕ್ ಅದು ಬಳಸೋದಾಗ್ಲಿ, ಡ್ರಿಂಕ್ಸ್ ಅನ್ನ ಬಳಸೋದಾಗ್ಲಿ ಆ ತರದ್ದೆಲ್ಲ ಮಾಡಬಾರ್ದು. ಅದ್ರ ಜೊತೆಗೆ ಅಪಾಯಕಾರಿಯಾಗಿರ್ತಕ್ಕಂಥ ಸ್ಥಳಗಳಲ್ಲಿ, ಡೇಂಜರಸ್ ಪ್ಲೇಸ್ಗಳಲ್ಲಿ ಸೆಲ್ಫಿಯನ್ನ ತೆಗೆದುಕೊಳ್ಳೋದು, ಆ ಈಗ ಯಾರು ಹೋಗ್ಲಾರ್ದಂತ ಜಾಗಗಳಿಗೆ ಹೋಗ್ಬಿಟ್ಟು ಏನೋ ಒಂದು ಸಾಹಸವನ್ನ ಮಾಡ್ಲಿಕ್ಕೆ ಹೋಗ್ತಕ್ಕಂಥದ್ದು. ಯಾಕಂದ್ರೆ ನಾವು ಇತ್ತೀಚೆಗೆ ನಾವು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮಲಂದೂರು ವ್ಯಾಪ್ತಿಯಲ್ಲಿ ಹೆಬ್ಬೆ ಫಾಲ್ಸ್ ಇದೆ. ಆ ಹೆಬ್ಬೆ ಫಾಲ್ಸ್ ಅಲ್ಲಿ ಒಬ್ರು ಹುಡುಗ ಒಂದು ಸೆಲ್ಫಿ ತಗೊಳ್ಳಿಕ್ಕೆ ಫಾಲ್ಸ್ ಅಲ್ಲಿ ತುದಿಗೆ ಹೋಗಿ ಸೆಲ್ಫಿ ತಗೋಬೇಕಾದ್ರೆ ಅವ್ರು ಕಾಲ್ ಜಾರಿ ಬಿದ್ದು ಅವ್ರದ್ದು ಡೆತ್ ಆಗಿದೆ. ಸೊ ಯು ಪಿ ಹುಡುಗ ಅದು. ಸೊ ಆ ತರದ್ದು ಈ ತರ ಜೀವ ಹಾನಿ ಆಗ್ತಕ್ಕಂಥದ್ದು ಇದೆ, ಮತ್ತೆ ಬೇರೆದವರಿಗೆ ಪಬ್ಲಿಕ್ ಗೆ ತೊಂದರೆ ಆಗ್ತಕ್ಕಂಥದ್ದು ಇದೆ. ಆ ನಿಟ್ಟಿನಲ್ಲಿ ನಾವು ಈ ತರ ಸೂಚನೆಗಳನ್ನ ಕೊಡ್ತಾ ಇದ್ದೀವಿ. ಒಂದನೇದು, ಪ್ರವಾಸಿ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಯಾವುದೇ ತರದ ತೊಂದರೆಗಳನ್ನ ನೀಡುವ ಹಾಗಿಲ್ಲ. ಪ್ರವಾಸಿ ಸ್ಥಳಗಳಲ್ಲಿ ಮದ್ಯಪಾನ ಮಾಡುವ ಹಾಗಿಲ್ಲ.
ಪ್ರವಾಸಿ ಸ್ಥಳಗಳಲ್ಲಿ ಅಡ್ಡಾದಿಡ್ಡಿಯಾಗಿ ವೆಹಿಕಲ್ಗಳನ್ನ ಪಾರ್ಕ್ ಮಾಡುವಾಗಿಲ್ಲ. ಜವಾಬ್ದಾರಿಯುತವಾಗಿ ವರ್ತಿಸ್ತಕ್ಕಂಥದ್ದು. ಪ್ರವಾಸಿ ಸ್ಥಳಗಳಲ್ಲಿ ಹೆಣ್ಣು ಮಕ್ಕಳಿಗೆ ಅಥವಾ ಬೇರೆ ಸಾರ್ವಜನಿಕರಿಗೆ, ವಯಸ್ಸಾದವರಿಗೆ ಯಾವುದೇ ರೀತಿಯ ಕೀಟ್ಲೆಗಳನ್ನ ಅಥವಾ ಚುಡಾಯಿಸೋದನ್ನ ಮಾಡುವ ಹಾಗಿಲ್ಲ. ಪ್ರಕೃತಿಯ ನಿಯಮವನ್ನು ನಿಯಮ ಗೌರವಿಸಬೇಕು, ಶಿಸ್ತನ್ನ ಕಾಪಾಡ್ಕೊಳ್ಬೇಕು. ಪ್ಲಾಸ್ಟಿಕ್ ಅನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಯೂಸ್ ಮಾಡುವ ಹಾಗಿಲ್ಲ. ಅರಣ್ಯ ಇಲಾಖೆ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆಯಿಂದ ನೀಡಿರ್ತಕ್ಕಂಥ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಅಪಾಯಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಸೆಲ್ಫಿಗಳನ್ನ ತೆಗೆಯುವ ಹಾಗಿಲ್ಲ. ಪ್ರವಾಸಿ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ಬಳಸೆ ಬಳಕೆಯನ್ನ ಆಲ್ರೆಡಿ ಜಿಲ್ಲಾಡಳಿತ ನಿಷೇಧ ಮಾಡಿದ್ದು, ಅದೇನು ಆದೇಶ ಇದೆ ಆ ಆದೇಶವನ್ನ ಪಾಲನೆ ಮಾಡ್ತಕ್ಕದ್ದು. ಮತ್ತೆ ಅವ್ರ ಸೇಫ್ಟಿ, ಪ್ರವಾಸಿಗರ ಸೇಫ್ಟಿ, ಮತ್ತೆ ಪ್ರವಾಸಿಗರ ಜೊತೆ ಬಂದಿರತಕ್ಕಂಥ ಇತರೆ ಪ್ರವಾಸಿಗರು ಮತ್ತೆ ಅವ್ರ ಜೊತೆ ಬಂದಿರತಕ್ಕಂಥ ಅವರ ಆ ಏನು ಅವ್ರ ಸಂಬಂಧಿಕರಾಗ್ಲಿ ಅವ್ರ ಸೇಫ್ಟಿಗೆ ಹೆಚ್ಚಿನ ಗಮನವನ್ನ ಕೊಡೋದು. ಇಲ್ಲಿ ಬಂದಾಗ ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗರು ಆ ಬಂದು ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ ಬರ್ತಾರೆ, ಆ ಪ್ರಕೃತಿಯ ಒಂದು ಸೌಂದರ್ಯವನ್ನ ಸವಿತಾರೆ. ಅದಕ್ಕೆ ಒಂದು ಬೆಲೆಯನ್ನು ಕೊಟ್ಟು ಅದನ್ನ ಹಾಗೆ ಕಾಪಾಡ್ಕೊಂಡ್ಬಿಟ್ಟು ಮುಂದಿನ ಜನರೇಷನಿಗೂ ಅದು ಉಳಿಬೇಕು. ಅದ್ರ ಜೊತೆಗೆ ಇವರು ಸಹಿತ ಅಲ್ಲಿ ಇರ್ತಕ್ಕಂಥ ಒಂದು ಪ್ರಕೃತಿಯ ಒಂದು ಏನಿದೆ ಅದರದ್ದು ಎಂಜಾಯ್ ಮಾಡಬೇಕು, but not at the cost of others. ಬೇರೆದವ್ರಿಗೆ ತೊಂದರೆ ಕೊಟ್ಬಿಟ್ಟು ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗುವ ಹಾಗೆ, ಬೇರೆ ಜನರಿಗೆ ಕಿರಿಕಿರಿ ಆಗುವ ಹಾಗೆ ಇವ್ರು ನಡೆದುಕೊಂಡ್ರೆ, ಎಲ್ಲರಿಗೂ ತಿಳಿದ ಹಾಗೆ ರಾಜ್ಯಾದ್ಯಂತ ನಾವು ವಿಶೇಷ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಡ್ಯಾಜ್ಲಿಂಗ್ ಲೈಟ್ ಅಥವಾ ಹೈ ಬೀಮ್ ಲೈಟ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಸಹಿತ ಇದರಿಂದ ಸುಮಾರು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ ಅಂತೇಳಿ ನಮ್ಮ ಸರ್ವೆಯಲ್ಲಿ, ಅಂದ್ರೆ ನಾವೇನ್ ಅನಾಲಿಸಿಸ್ ಮಾಡ್ತೀವಿ ಅದರಲ್ಲಿ ಬಂದಿದೆ. ಯಾಕಂದ್ರೆ ನಾವು ಸುಮಾರು ಸೆಲ್ಫ್ ಆಕ್ಸಿಡೆಂಟ್ಗಳನ್ನ ನೋಡಿದಾಗ, ಸೆಲ್ಫ್ ಆಕ್ಸಿಡೆಂಟ್ಗಳನ್ನ ನಾವು ಅನಾಲಿಸಿಸ್ ಮಾಡಿದಾಗ ಸೆಲ್ಫ್ ಆಕ್ಸಿಡೆಂಟ್ ಆಗ್ಲಿಕ್ಕೆ ಮೇಜರ್ ಕಾರಣ ಈ ಹೈ ಬೀಮ್ ಲೈಟ್, ಆಮೇಲೆ ಇದು ಡ್ಯಾಜ್ಲಿಂಗ್ ಲೈಟ್ ಅಂತ ಏನ್ ಹೇಳ್ತೀವಿ ಅದು ಅಂತ ನಮಗೆ ತಿಳಿದು ಬರ್ತಾ ಇದೆ. ಆದ್ರಿಂದ ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತೆ ಅದು ಏನು ಆದೇಶವನ್ನು ಹೊರಡಿಸಿದ್ದಾರೆ ಅದರ ಮೇರೆಗೆ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಸಹಿತ ನಾವು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಒಂದು ನೂರ ಹತ್ತು ಪ್ರಕರಣಗಳನ್ನು ನಾವು ಆ ತರ ಪ್ರಕರಣ ದಾಖಲಿಸಿಬಿಟ್ಟು ದಂಡವನ್ನು ವಿಧಿಸಿದ್ದೀವಿ. ಮತ್ತೆ ತಿಳುವಳಿಕೆಯನ್ನು ಸಹ ನೀಡ್ತಾ ಇದ್ದೀವಿ. ನಮ್ಮ ಹೈವೇ ಪೆಟ್ರೋಲ್ ವೆಹಿಕಲ್ಸ್ ಏನಿದೆ ರೋಡ್ಗಳಲ್ಲಿ, ಹೈವೇಗಳಲ್ಲಿ, ಅದರಿಂದನೂ ಸಹಿತ ವೆಹಿಕಲ್ಗಳು ಯಾವುದು ಹೈ ಬೀಮ್ ಲೈಟ್ ಹಾಕೊಂಡ್ ಬರ್ತವೆ ಅವ್ರಿಗೆ ತಿಳುವಳಿಕೆನೂ ನೀಡ್ತಾ ಇದ್ದೀವಿ. ಈಗ ತಿಳುವಳಿಕೆ ನೀಡಿ ಆಗಿದೆ. ಇನ್ಮೇಲೆ ನಾವು ಎನ್ಫೋರ್ಸ್ಮೆಂಟ್ ಅನ್ನ ಬಹಳ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಅನ್ನು ಸಹಿತ ಮಾಡ್ತೀವಿ. ಸೊ ಯಾರು ಹೈ ಬೀಮ್ ಲೈಟ್ ಅನ್ನ ಹಾಕ್ತಾ ಇದ್ದಾರೆ, ನಾನು ಅವ್ರಿಗೆ ಹೇಳೋದಷ್ಟೇ, ನಿಮ್ದು ಕನ್ವೀನಿಯನ್ಸ್ ನೋಡ್ಕೊಂಡು ನೀವು ಗಾಡಿ ಚಲಾಯಿಸೋದಾದ್ರೆ ಮುಂದೆ ಬರ್ತಕ್ಕಂಥವ್ರದ್ದು ಸಹಿತ ನೀವು ನೋಡ್ಬೇಕಾಗತ್ತೆ. ಯಾರು ಮುಂದೆ ಮತ್ತೆ ವೆಹಿಕಲ್ ಬರ್ತಾ ಇದೆ ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಈಗ ಅವ್ರಿಗೂ ಸಹಿತ ಎದುರುಗಡೆ ವೆಹಿಕಲ್ ಹೈ ಬೀಮ್ ಲೈಟ್ ಅಲ್ಲಿ ಬಂದ್ರೆ, ಹೈ ಬೀಮ್ ಇದರಲ್ಲಿ ಬಂದ್ರೆ ಸೊ ಅವ್ರಿಗೂ ತೊಂದರೆ ಆಗುತ್ತೆ. ಈಗ ನಾವು ನೀವು ಎಲ್ಲರೂ ವಾಹನ ಚಾಲನೆ ಮಾಡ್ಬೇಕಾದ್ರೆ ನಮಗೆ ನೈಟ್ ಹೊತ್ತು ಕಿರಿಕಿರಿ ಆಗೋದೇ ಇದರಿಂದ ಯಾವುದು ಈ ಡ್ಯಾಜ್ಲಿಂಗ್ ಲೈಟ್ ಇಂದ ಎಲ್ಲರಿಗೂ ಕಿರಿಕಿರಿ ಆಗುತ್ತೆ. ಬಟ್ ಯಾರು ಡಿಮ್ ಅಂಡ್ ಡಿಪ್ ಮಾಡಲ್ಲ, ಯಾರು ಅದಕ್ಕೆ ಇದನ್ನ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಅದರದ್ದು ಕಾರ್ಯಾಚರಣೆಯನ್ನ ಮಾಡಿ ಇಲ್ಲಿವರೆಗೆ ಈಗ ಒಂದು ತಿಂಗಳಿಂದ ಅದು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ನಾವು ಎರಡು ನೂರ ಐದು ಪ್ರಕರಣಗಳನ್ನ ನಮ್ಮ ಅಡಿಷನಲ್ ಎಸ್ ಪಿ ನೇತೃತ್ವದಲ್ಲಿ ಅದು ವಿಶೇಷ ಕಾರ್ಯಾಚರಣೆ ಅಂತ ಮಾಡಿಬಿಟ್ಟು ಎರಡ್ ನೂರ ಐದು ಅಂತಹ ಡ್ಯಾಜ್ಲಿಂಗ್ ಲೈಟ್ ಪ್ರಕರಣಗಳನ್ನು ನಾವು ದಾಖಲಿಸಿದೀವಿ ಮತ್ತೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾರು ಈ ತರ ಹೆಬಿಚುವಲ್ ಆಗಿ ಮಾಡ್ತಾರೆ ಅಂತ ಅವ್ರದ್ದು ಲೈಸೆನ್ಸ್ ಅನ್ನು ಸಹಿತ ನಾವು ಸಸ್ಪೆಂಡ್ ಮಾಡುವಂತಹದ್ದು ಒಂದು ಆ, ಕಾರ್ಯಯೋಜನೆಯನ್ನು ಹಾಕೊಂಡಿದ್ದೀವಿ. ಸೊ ದಯವಿಟ್ಟು ಸಾರ್ವಜನಿಕರು ಏನಿದ್ದಾರೆ ಹೈ ಬೀಮ್ ಲೈಟ್ ಅನ್ನ ಆ, ಆದಷ್ಟು ಕಡಿಮೆ ಯೂಸ್ ಮಾಡಬೇಕು. ಎಲ್ಲಿ ಬೇಕು ಅಲ್ಲಿ ಅವ್ರು ಯೂಸ್ ಮಾಡ್ಕೊಳ್ಳಿ, ಬಟ್ ಅನಾವಶ್ಯಕವಾಗಿ throughout their journey if they use high beam light ಮುಂದಿನವರಿಗೆ ತೊಂದರೆ ಆಗುತ್ತೆ, ಆಕ್ಸಿಡೆಂಟ್ಗಳು ಹೆಚ್ಚಿಗೆ ಆಗ್ತಾ ಇದಾವೆ. ಸೊ ಆ ನಿಟ್ಟಿನಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷವಾಗಿ ಹೇಳಬೇಕಾದ್ರೆ ಆಕ್ಸಿಡೆಂಟ್ಗಳಲ್ಲಿ ಇನ್ನೊಂದು ಹೆಚ್ಚಿಗೆ ಆಕ್ಸಿಡೆಂಟ್ಗಳು ಓವರ್ ಸ್ಪೀಡ್ ಇಂದ ಆಗ್ತಾ ಇದೆ. ಓವರ್ ಸ್ಪೀಡ್ ಏನ್ ರ್ಯಾಶ್ ಅಂಡ್ ನೆಗ್ಲಿಜೆನ್ಸ್ ಡ್ರೈವಿಂಗ್. ಆದ್ರಿಂದ ನಮಗೆ ನಮ್ಮ ಚೀಫ್ ಆಫೀಸಿಂದ ನಮ್ಮ ಹಿರಿಯ ಅಧಿಕಾರಿಗಳಿಂದ ನಮಗೆ ನಾಲ್ಕು ನಮ್ಮ ಜಿಲ್ಲೆಗೆ ನಾಲ್ಕು ಆ, ಹ- ಇದು over speed radar gun radar gun ಕೊಟ್ಟಿದ್ದಾರೆ. ಸೊ ಆ ನಾಲ್ಕು ಮಷಿನ್ಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಎಲ್ಲಿ ಹೆಚ್ಚಿಗೆ ಯಾವ ಹೈವೇದಲ್ಲಿ ಓವರ್ ಸ್ಪೀಡ್ ವೆಹಿಕಲ್ಸ್ಗಳು ಹೆಚ್ಚಿಗೆ ಬರ್ತಾ ಇದಾವೆ ಅಂತಗಳನ್ನ ಸ್ಪಾಟ್ ಸ್ಪಾಟ್ ಫೈಂಡ್ ಔಟ್ ಮಾಡಿಕೊಂಡು ಅಲ್ಲಿ ಕನ್ಸರ್ನ್ಡ್ ಹೈವೇ ಅಥಾರಿಟಿಗೆ ಮತ್ತೆ ಪಿ ಡಬ್ಲ್ಯೂ ಡಿಗೆ ಹೇಳ್ಬಿಟ್ಟು ಸ್ಪೀಡ್ ಲಿಮಿಟ್ ಬೋರ್ಡ್ ಅನ್ನ ಹಾಕಿಸ್ಬಿಟ್ಟು ಅಲ್ಲಿ ನಾವು ಎನ್ಫೋರ್ಸ್ಮೆಂಟ್ ಅನ್ನ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ನಾವು ಈ ಹೈ ಸ್ಪೀಡ್ ಏನು ರೇಡಾರ್ ಗನ್ ಇದೆಯಲ್ಲ, ಸ್ಪೀಡ್ ರೇಡಾರ್ ಗನ್, ಅದು ಅಲ್ಲಿ ಇಲ್ಲಿವರೆಗೆ ನಾವು ಮೂವತ್ತು ಪ್ರಕರಣಗಳನ್ನು ದಾಖಲಿಸಿದ್ದೀವಿ. ಸೊ ಇದರಲ್ಲಿ ಏನಿದೆ, ಓವರ್ ಸ್ಪೀಡ್ ಅಲ್ಲಿ ನಾವು ಪ್ರಕರಣ ದಾಖಲಿಸಿದಾಗ ಕಡ್ಡಾಯವಾಗಿ ಅವ್ರದ್ದು ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಇದೆ. ಯಾಕಂದ್ರೆ ಆ ಓವರ್ ಸ್ಪೀಡ್ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ಹೆಚ್ಚಿಗೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಈ ಕಾರ್ಯಾಚರಣೆ ಇನ್ನೂ ಚುರುಕುಗೊಂಡು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಾವು ಓವರ್ ಸ್ಪೀಡ್ ಕೇಸಸ್ಗಳನ್ನ ಹಾಕ್ತೀವಿ. ಇದ್ರ ಜೊತೆಗೆ ನಾವು ಬರೀ ಡೈರೆಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಅನ್ನ ಮಾಡ್ತಾ ಇಲ್ಲ, ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನ ನೀಡಿ ಆ ಎಲ್ಲಿ ಏರಿಯಾದಲ್ಲಿ ನಾವು ಓವರ್ ಸ್ಪೀಡ್ ಎನ್ಫೋರ್ಸ್ ಮಾಡ್ತಾ ಇದೀವಿ ಅದು ಮುಂಚೆನೆ ರೆಗ್ಯುಲೇಷನ್ಗೆ ಮತ್ತೆ ಅವೇರ್ನೆಸ್ ಕ್ರಿಯೇಷನ್ಗೆ ನಾವು.